ಚಕ್ರವರ್ತಿಗಳೇ, ನಿಮ್ಮ ಮಾತು ಬಹಳ ವಿಚಿತ್ರವಾಗಿದೆ. ತಪಸ್ಸು, ಗಂಗೆ, ಏನಿದೆಲ್ಲ? ನೀವೇಕೆ ರೇಣುಕೆಯನ್ನು ಇಷ್ಟೊಂದು ಹೊಗಳುತ್ತಿದ್ದೀರಿ?
ನಿನ್ನ ಮಗಳು ಎಲ್ಲಾ ಹೊಗಳಿಕೆಯನ್ನು ಮೀರಿದವಳು. ನಿನ್ನೆಯ ದಿನ ರೇಣುಕೆ ಈ ರಾಜ್ಯದ ಹೊರವಲಯದಲ್ಲಿರುವ ಬರಪೀಡಿತ ಪ್ರದೇಶಕ್ಕೆ ತೆರಳಿದ್ದಳು. ಅಲ್ಲಿಯ ಜನರ ಬವಣೆಯನ್ನು ನೋಡಲಾರದೆ ತಪಸ್ಸಿಗೆ ನಿಂತಳು. ಅಷ್ಟು ಮಾತ್ರವಲ್ಲ, ಇವಳಿಂದ ಪ್ರೇರಿತರಾದ ಹಳ್ಳಿಯ ಜನರು ಇವಳನ್ನೇ ಅನುಸರಿಸಿದರು. ಅದಾದ ನಂತರ ಇವಳ ತಪಸ್ಸಿಗೆ ಮೆಚ್ಚಿದ ಆ ದೇವಗಂಗೆಯೇ ಭೂಮಿಯಲ್ಲಿ ಅವತರಿಸಿದಳು. ಎಷ್ಟೋ ವರ್ಷ ಮಳೆ ಬೆಳೆ ಇಲ್ಲದೆ ಕೊರಗುತ್ತಿದ್ದ ಜನರ ಜೀವನದಲ್ಲಿ ಹರ್ಷೋಲ್ಲಾಸ ಅರಳಿತು. ತರೆಯು ಗಂಗೆಯಿಂದ ತಂಪಾಯಿತು. ನದಿ ಹಳ್ಳಕೊಳ್ಳಗಳು ಉಕ್ಕಿ ಹರಿದವು. ಸಾಧನೆ ಎಂದರೆ ಇದೇ ಅಲ್ಲವೇ ರೇಣುರಾಜ?
ರೇಣುಕೆ ಇಷ್ಟೆಲ್ಲ ಮಾಡಿದ್ದಾಳೆ, ಅಥವಾ ಇವರು ಬೇಕೆಂದೇ ರೇಣುಕೆಯನ್ನು ಹೊಗಳುತ್ತಿದ್ದಾರೆಯೇ? ಇವರ ಮಾತು ಕೇಳಿದರೆ ಇವರೇ ಎಲ್ಲವನ್ನೂ ಕಣ್ಣಾರೆ ಕಂಡವರಂತೆ ನುಡಿಯುತ್ತಿದ್ದಾರೆ. ಅಲ್ಲ, ರೇಣುಕೆ ಆ ಹಳ್ಳಿಗೆ ಹೋದ ವಿಷಯ ಇವರಿಗೆ ತಿಳಿದಿದೆ ಎಂದರೆ ರೇಣುಕೆಯ ಮೇಲೆ ಇವರು ಕಣ್ಣಿಟ್ಟಿದ್ದಾರೆ ಎಂದಾಯಿತು. ಇತ್ತ ಕಾರ್ತವೀರ್ಯರು, ಅತ್ತ ಜಮದಗ್ನಿ. ಏನಾಗುತ್ತಿದೆ ಇಲ್ಲಿ ಎಂದೇ ತಿಳಿಯುತ್ತಿಲ್ಲವಲ್ಲ. ಛೆ, ಎಲ್ಲವೂ ಗೊಂದಲಮಯವಾಗಿದೆ.
ಎಲ್ಲವಾ ಎಲ್ಲವಾ ಎಲ್ಲವಾ?
ಹಾ ಬಂದೆ.
ಹೋ ಕಮಲಕ್ಕ, ಹೇಗಿದ್ದೀರಾ? ಮನೇಲಿ ಊರಲ್ಲಿ ಎಲ್ಲ ಹೇಗಿದ್ದಾರೆ?
ಹಾ ಎಲ್ಲವ್ವ, ನಾನ್ ಚೆನ್ನಾಗಿದ್ದೀನಿ. ಊರಲ್ಲಿ ಮನೇಲಿ ಎಲ್ರೂ ಚೆನ್ನಾಗಿದ್ದಾರೆ ಕಣವ್ವ. ನೀನ್ ಹೇಗಿದೀಯಾ?
Udho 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 Renuka Yellamma Shri Renuka Yellamma.